ಎಸ್.
ಒಂಜಿ ವಿಷಯ ಬರೋಣ, ಎಂಕ್ಲೆಗ್ ಬಾರಿ ಪೆರ್ಮೆದ ವಿಷಯ. ನಮ್ಮ ತುಳುನಾಡು ಪೋದು ಕನ್ನಡ ಒಂಜಿ ಬಾರಿ ಎಡ್ಡೆ ಹೀರೋ ಆರ ರೆಡಿ ಆತರೀರ್. So all the very best and ಮಾತೆಲ್ಲ ನಮ್ಮ ಪ್ರೌಢ ಆದುಲ್ಲ.
Thank you so much Sandy ಅಣ್ಣ, ಇಂದೊಂಜಿ ಸ್ಟೇಜ್ ಕೊರ್ನೇಕ್. ಸುರುಕಾದ ಮಸ್ತ್ ಖುಷಿ ಆವೊಂದುಂಡು. ಖುಷಿ ತೊಟ್ಟಿಗೆ ಒಂಚೂರು ಬೇಜಾರ್ಲುಂಡು. ಯಾನ್ ಫಸ್ಟ್ ಆ್ಯಕ್ಟಿಂಗ್ ಶುರು ಮಂತಿನ ತುಳುಟಾಂಡಲ ಯಾನ್ ಹೀರೋ ಅದು ಮುಟ್ಟ ಮಂತಿಜಿ. ಬಟ್ ಆಗಸ್ಟ್ ಫಸ್ಟ್ ನಾನ್ ವೆಜ್ ಬರೋದು ಐತೊಟ್ಟಿಗೆ ಪೃಥ್ವಿನ ಫಿಲ್ಮ್ ಐತೊಟ್ಟಿಗೆ ನನ್ನ ಖುಷಿದ ವಿಚಾರ ಅರ್ಪಣ X&Y ಇಂದುವೆ ತಿಂಗಳು 26 ರಿಲೀಸ್ ಆವೊಂದುಂಡು. ಯಾನ್ ಜಾಸ್ತಿ ಪಾತೆರುಚಿ, ನಮ್ಮ ಡೈರೆಕ್ಟರ್ ಪಾತೆರುದು. ಸರ್, ಒಂಚೂರು ಮಾತು.
ಎಲ್ಲರಿಗೂ ನಮಸ್ಕಾರ. ಮೊದಲನೇ ವಿಷಯ, ಇಲ್ಲಿ ನಮಗೆ ಸ್ಟೇಜ್ ಅವಕಾಶ ಕೊಟ್ಟಿದ್ದಕ್ಕೆ thank you so much. ನಂದು ರಾಮ ರಾಮರೇ ಸಿನಿಮಾ ರಿಲೀಸ್ ಆದಾಗ ನನಗೆ ಮಂಗಳೂರಲ್ಲೇ ತುಂಬ ಜನ ಕರೆದು ಆ ಸಿನಿಮಾ ನೋಡಿ ಬೆನ್ತಟ್ಟಿದ್ರಿ. ನಂದು ಎರಡನೇ ಸಿನಿಮಾ, ಒಂದಲ್ಲ ಎರಡಲ್ಲ, ಇಡೀ ಸಿನಿಮಾ ಮಂಗಳೂರಲ್ಲೇ ಶೂಟ್ ಮಾಡಿದೆ. ತುಂಬ ಕಲಾವಿದರ ಜೊತೆ ಕೆಲಸ ಮಾಡಿದ್ದೀನಿ ನಾನಿಲ್ಲಿ. ಸೊ ಮಂಗಳೂರಲ್ಲಿ ಎರಡನೇ ಸಿನಿಮಾ ಶೂಟ್ ಮಾಡಿದ್ದಕ್ಕೋ ಏನೋ ನಮಗೆ ನ್ಯಾಷನಲ್ ಅವಾರ್ಡ್ ಬಂದ್ಬಿಡ್ತು. ಆ ಎಮೋಷನಲ್ಲೇ ಇವಾಗ X&Y again ಇಡೀ ಸಿನಿಮಾ ಒಂದು 50% ಆಲ್ಮೋಸ್ಟ್ ಮಂಗಳೂರಲ್ಲಿ ಶೂಟ್ ಮಾಡಿದ್ದೀವಿ. ನಾನು ಧೈರ್ಯವಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, X&Y ನೋಡಿದ್ಮೇಲೆ ನಿಮ್ಮ ತುಳುನಾಡಿನಿಂದ ಇಷ್ಟು ಒಳ್ಳೆಯ ಒಬ್ಬ ಆರ್ಟಿಸ್ಟು ಯಾಕೆ ಇಷ್ಟು ದಿವಸ ಮಾಡಿರಲಿಲ್ಲ ಅನ್ನೋದಂತೂ ನಿಮಗೆ ಗೊತ್ತಾಗುತ್ತೆ. ನಿಮ್ಮೆಲ್ಲರೂ ಮನಸ್ಸಿಗೆ ಇಳಿತಾನೆ ಅಥರ್ವ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಇಡೀ ಟೀಮ್ ಇಲ್ಲಿ ಬಂದಿದ್ದೀವಿ. Thank you so much. 26ನೇ ತಾರೀಕು X&Y ಥಿಯೇಟರಿಗೆ ಬರುತ್ತೆ. ಎಲ್ಲ ಥಿಯೇಟರಲ್ಲಿ ನೋಡಿ ನಮಗೆ ಆಶೀರ್ವಾದ ಮಾಡಿ. Thank you so much.
Thank you, thank you so much ಸತ್ಯ ಅವರೇ. ಆ್ಯಂಡ್ ಅದೇ ರೀತಿ ನಿಮ್ಮ ಸಿನಿಮಾ ನಾನು ನೋಡಿದ್ದೀನಿ, ಒಂದಲ್ಲ ಎರಡಲ್ಲ, ಹತ್ತಿದ್ದೇನೆ ಥಿಯೇಟರಲ್ಲಿ ನಾನು ನೋಡಿ. ಸೊ ವಂಡರ್ಫುಲ್, ತುಂಬ ಖುಷಿ ಇದೆ. ನಿಮ್ಮ ಡೈರೆಕ್ಷನ್ ಮೇಲೆ ಎಲ್ಲರೂ ಕೂಡ ನಂಬಿಕೆ ಇದೆ, ಅಭಿಮಾನ ಇದೆ. ಕಂಟಿನ್ಯೂ ಮಾಡ್ತಾ ಹೋಗಿ ಸರ್. ಸಕ್ಸಸ್ ನಿಮ್ಮ, ನೀವು ಆಲ್ರೆಡಿ ಸಕ್ಸೀಡ್ ಆಗಿದ್ದೀರಾ, ಬಟ್ ಸ್ಟಿಲ್ ಖಂಡಿತವಾಗ್ಲೂ ಸಿಗುತ್ತೆ. ನೀವು ಏನು ಅನ್ಕೊಂಡಿದ್ರೆ ಅದೆಲ್ಲ ಸಿಗುತ್ತೆ. And coming back, wishing all the best the entire team. And Brinda ಅವರೇ, ನಮ್ಮ ತುಳುನಾಡಿನವರು ನಿಶಾಂತ್ ಅವರೊಂದು ಫಿಲ್ಮ್ ಪ್ರೊಡ್ಯೂಸ್ ಮಾಡಿದ್ರು, ಜೂಲಿಯೆಟ್ ಅಂತ. ಸೊ ಅದರಲ್ಲಿ ನಿಮ್ಮ ಅಭಿನಯ ಬಹಳ ಇಷ್ಟ ಆಗಿದೆ ಇಡೀ ತುಳು ಅವರಿಗೆ. So you are also wonderful actress. So 30 second time ಇದೆ ಮಾತಾಡುವುದು. ಇದು ನನ್ನ ಲೆಕ್ಕದಲ್ಲಿ.
30 ಸೆಕೆಂಡಲ್ಲೇ ಮಾತಾಡ್ಬೇಕಾ? ಮಾತಾಡಲ್ಲ. ನಮಸ್ಕಾರ, ಎಂಚ ಉಲ್ಲಾರು? ನಂಗೆ ಇಷ್ಟೇ ಬರೋದು ತುಳು. ಸೊ ಕನ್ನಡಕ್ಕೆ ಸ್ವಿಚ್ ಆಗ್ತೀನಿ. ನಾನು ಕೂಡ ಹತ್ತಿರದ ಹೊನ್ನಾವರದವಳು. ಸೊ ಇಲ್ಲಿ ದಕ್ಷಿಣ, ಅದು ಉತ್ತರ ಬಿಟ್ರೆ ಮತ್ತೇನು ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಅದೇ ಬಂಗಡೆ, ಅದೇ ಮೀನ್ ಸಾರು. ತುಂಬಾನೇ ಖುಷಿ ಆಗ್ತಾ ಇದೆ, because ನಾನಿವತ್ತು ಇಲ್ಲಿ ನಿಂತಿದ್ದೀನಿ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣ, I guess, ನೀವು ಹೇಳ್ದಂಗೆನೆ ಮಂಗಳೂರಿನ ಜನರು. ನಂಗೆ ತುಂಬಾ ಸಿನಿಮಾಗಳನ್ನ ಮಂಗಳೂರವರೇ ಕೊಟ್ಟಿದ್ದಾರೆ. ನನ್ನ ಮೊದಲ ಸಿನಿಮಾ ಪ್ರೇಮಂ ಪೂಜ್ಯಮಿಂದ ಹಿಡಿದು ಇವತ್ತಿನ ತನಕ ನಮ್ಮ ಮಂಗಳೂರಿನ ಹುಡುಗ ಅಥರ್ವ ಕೂಡ ಇದ್ದಾರೆ. ಸೊ ನನ್ನ ಎಲ್ಲಾ ಸಿನಿಮಾಗಳಲ್ಲೂ ಮಂಗಳೂರು ಎಲ್ಲೋ ಒಂದ್ ಕಡೆ ಒಂದು ಕನೆಕ್ಷನ್ ಇದ್ದೇ ಇದೆ. ಸೊ ಇಲ್ಲಿ ತನಕ ಎಷ್ಟು ಸಪೋರ್ಟ್ ನನ್ನ ಸಿನಿಮಾಗಳಿಗೆ ಮುಂಚೆ ಸಿಕ್ಕಿದ್ಯೋ, X&Y ಸಿನಿಮಾಗೆ ಕೂಡ ಅಷ್ಟೇ ಸಪೋರ್ಟ್ ಸಿಗುತ್ತೆ ಅಂತ ಅನ್ಕೊಂಡಿದೀನಿ. ಇದೇ ತಿಂಗಳ 26ಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೆ. ದಯವಿಟ್ಟು ಸಿನಿಮಾನ ನೋಡಿ and show your love and support. Thank you so much for having us here.
Yes, thank you so much.
30 seconds.
ಓ, <laughs> ತೊಂದರೆ ಇಲ್ಲ, ನೋ ಪ್ರಾಬ್ಲಮ್. ನಾವೊಂದು ವಾರ್ನಿಂಗ್ ಕೊಡೋದು ಅಷ್ಟೇ, ಮತ್ತೆ ನೀವು ಮಾತಾಡ್ಬೋದು ಹಾಗೆ. ಸೊ ಅವ್ರು ಏನು ಹೇಳಿಲ್ಲ, ನಾನೇ ಒಂದು ಸ್ವಲ್ಪ ಕಾರ್ಯಕ್ರಮ ಬೇಗ ಬೇಗ ಆಗಲಿ ಅಂತ ಹೇಳಿ ನನ್ನದೊಂದು ಇನಿಷಿಯೇಷನ್ ಅಷ್ಟೇ. Okay, thank you so much and wishing you very all the best. And ನಮ್ಮ ಕೋಸ್ಟಲ್ ಫಿಲ್ಮ್ ಅವಾರ್ಡ್ಸ್ ಕಡೆಯಿಂದ ಒಂದು ಚಿಕ್ಕದಾದಂತಹ ನೆನಪಿನ ಕಾಣಿಕೆ ಇಡೀ ತಂಡಕ್ಕೆ. ನಿಮ್ಮ ಸಿನಿಮಾ ಒಳ್ಳೇದಾಗಲಿ, ಸಕ್ಸಸ್ ಆಗಲಿ ಆ್ಯಂಡ್ X&Y cinema ರಾಜ್ಯಾದ್ಯಂತ ಯಶಸ್ವಿ ಪ್ರದರ್ಶನ ಕಾಣಲಿ. Thank you so much. ನಮ್ಮ ಮಂಗಳೂರಲ್ಲಿ ಜನ ನೋಡೇ ನೋಡ್ತಾರೆ. ಅಥರ್ವ ಪ್ರಕಾಶ್ ಅವರ ದೊಡ್ಡ ಒಂದು ಫ್ಯಾನ್ ಬೇಸ್ ಇದೆ. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ sir. Thank you, thank you. And can we have the mementos, please? Yeah, ದಯವಿಟ್ಟು. ಆ್ಯಂಡ್ ನಿಮಗೂ ಕೂಡ very all the best. And ನಮ್ಮ ಹೀರೋ, ನಮ್ಮ ಹುಡುಗ ಆರುಷ್, ಸೊ ನಿಮಗೂ ಕೂಡ ವೆರಿ ಆಲ್ the best. ಈತ ಇಲ್ಲಿ ಎತ್ತೆ ಈತ ಈತ ಮಲ್ಲಾದ ಅದೇ ಅಂಚೆ. ಎಸ್.